ಇಷ್ಟು ವರ್ಷ ಯುಎಸ್ಗೆ ಭೇಟಿ ನೀಡಿದಾಗ್ಲೂ ಅಲ್ಲೆಲ್ಲ ಫ್ಲೂ ವ್ಯಾಪಕವಾಗಿ ಹರಡಿದ್ದಾಗ್ಲೂ ನನಗೆ ಸೋಂಕು ಉಂಟಾಗಲಿಲ್ಲ. ಈ ಸರಳ ಪ್ರಕ್ರಿಯೆ ನಿಮ್ಮ ರೋಗ ನಿರೋಧಕ ಶಕ್ತಿನ ಹೇಗೆ ಹೆಚ್ಚಿಸುತ್ತೆ ಅಂತ ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ನಲ್ಲಿ ಅಧ್ಯಯನಗಳಾಗಿವೆ. ಇದನ್ನು ಮಾಡಿದರೆ ನಿಮ್ಮ ರೋಗ ನಿರೋಧಕ ಶಕ್ತಿ ಗಣನೀಯವಾಗಿ ವೃದ್ಧಿಸುತ್ತೆ. ಕರಿಎಳ್ಳು ಅಧಿಕ ಪ್ರಮಾಣದ ಆಂಟಿಆಕ್ಸಿಡೆಂಟ್ಸ್, ಕಬ್ಬಿಣ ಅಂಶ, ತಾಮ್ರ, ಜಿಂಕ್ ಮತ್ತು ವಿಟಮಿನ್ ಬಿ ಮತ್ತು ಫೋಲಿಯೇಟ್, ವಿಟಮಿನ್ ಇ ಇವುಗಳನ್ನೆಲ್ಲ ಹೊಂದಿದೆ. ನಾನು ಇವನ್ನೆಲ್ಲ ಹೀಗೆ ನೋಡಲ್ಲ, ಆದರೆ ಕರಿಎಳ್ಳು ಜೀವನದುದ್ದಕ್ಕೂ ನನ್ನ ಸಂಗಾತಿಯಾಗಿದೆ. ಮುಖ್ಯವಾಗಿ ನನ್ನ ಟ್ರೆಕ್ಕಿಂಗ್ ಟ್ರಿಪ್ಗಳಲ್ಲಿ ಒಬ್ಬನೇ ಟ್ರೆಕ್ಕಿಂಗ್ ಹೋದಾಗೆಲ್ಲ ಹುರಿದ ಕರಿಎಳ್ಳು ನನ್ನನ್ನು ಚೈತನ್ಯಭರಿತವಾಗಿಟ್ಟು ಮುಂದೆ ಸಾಗುವಂತೆ ಮಾಡ್ತಿತ್ತು. ಕೀಲುಗಳಿಗೆ ಮತ್ತು ಕಾರ್ಟಿಲೇಜ್ಗಳಿಗೆ ತುಂಬಾ ಒಳ್ಳೆಯದು. ಹೃದಯದ ಆರೋಗ್ಯಕ್ಕೆ ಸಹಕಾರಿ. ಮತ್ತು ದಕ್ಷಿಣ ಭಾರತದಲ್ಲಿ ಒಂದು ಪದ್ಧತಿ ಇದೆ. ಚಳಿಗಾಲದಲ್ಲಿ ಚರ್ಮ ಒಡೆಯೋಕೆ ಶುರುವಾದಾಗ ಚಳಿ ಮತ್ತು ಉಷ್ಣತೆಯಿಂದ ಒಡೆಯುತ್ತೆ. ಆ ಸಮಯದಲ್ಲಿ ದಕ್ಷಿಣ ಭಾರತದಲ್ಲಿ ಎಳ್ಳನ್ನ ಸೇವಿಸೋ ಒಂದು ಪದ್ಧತಿ ಇದೆ. ಮುಖ್ಯವಾಗಿ ಕರ್ನಾಟಕದಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ಎಳ್ಳನ್ನ ಹಂಚಿ ಅದರ ಸೇವನೆಯನ್ನ ಉತ್ತೇಜಿಸ್ತಾರೆ. ಯಾಕೆಂದ್ರೆ ಅದು ಚರ್ಮದ ಆರೋಗ್ಯವನ್ನ ಚೆನ್ನಾಗಿಡುತ್ತೆ. ಒಳಗಿಂದಲೂ ಕೂಡ. ಇದರಲ್ಲಿ ಕಬ್ಬಿಣಾಂಶ ಕೂಡ ಹೆಚ್ಚಿರುತ್ತೆ. ರಕ್ತಹೀನತೆ ಇರೋರು, ಮುಖ್ಯವಾಗಿ ಹೆಣ್ಣುಮಕ್ಕಳು ಎಳ್ಳನ್ನ ತಿನ್ನೋದು ತುಂಬಾ ಒಳ್ಳೆಯದು. ಅಲ್ಲದೆ ಇದು ಯುವ ಸ್ತ್ರೀಯರಲ್ಲಿ ಅಂಡೋತ್ಪತ್ತಿಯ ಪ್ರಕ್ರಿಯೆಯನ್ನ ಇನ್ನಷ್ಟು ಆರೋಗ್ಯಕಾರಿಯಾಗಿಸುತ್ತೆ. ಹುರುಳಿಕಾಳು ಭೂಮಿ ಮೇಲಿನ ಎಲ್ಲ ಕಾಳುಗಳಲ್ಲೇ ಅತ್ಯಂತ ಹೆಚ್ಚು ಪ್ರೋಟೀನ್ಯುಕ್ತ ಕಾಳುಗಳಾಗಿವೆ. ಅತ್ಯಂತ ಶಕ್ತಿಯುತವಾದ್ದು. ಅದಕ್ಕಾಗಿಯೇ ರೇಸಿನ ಕುದುರೆಗಳಿಗೆ ಇದನ್ನ ತಿನ್ನಿಸ್ತಾರೆ. ಅದಕ್ಕೆ ಇಂಗ್ಲಿಷ್ನಲ್ಲಿ ಹಾರ್ಸ್ ಗ್ರಾಮ್ ಅಂತಾರೆ. ದುರದೃಷ್ಟವಶಾತ್ ಹಾಗಂತಾರೆ, ಆದರೆ ಇದು ಹುರುಳಿ. ತಮಿಳಿನಲ್ಲಿ ಕೊಳ್ಳು ಅಂತಾರೆ, ತೆಲುಗಿನಲ್ಲಿ ಉಲು ಉಲು ಅಂತಾರೆ. ಇದು ಮೊಳಕೆ ಕಟ್ಟಿದರೆ ತುಂಬಾನೇ ಒಳ್ಳೆಯದು. ಮೊಳಕೆ ಕಟ್ಟಿದರೆ ಹೆಚ್ಚು ಸುಲಭವಾಗಿ ಜೀರ್ಣವಾಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಬೌಲ್ಗೆ ಹುರುಳಿ ಹಾಕಿ ಅದನ್ನ ನೀರಿನಲ್ಲಿ 6ರಿಂದ 8 ಗಂಟೆ ನೆನೆಸಿ ಇಡಬಹುದು. ನಂತರ ಬಿಳಿ ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಟಿ ಇಡಿ. 3 ದಿನಗಳಲ್ಲಿ ಮೊಳಕೆ ಬರುತ್ತೆ. ಮೊಳಕೆ ಬಂದರೆ ಅದನ್ನು ಹಾಗೆ ತಿನ್ನಬಹುದು. ಕಾಳಿನಿಂದ ಅರ್ಧ ಇಂಚು ಮೊಳಕೆ ಬಂದಿದ್ರೆ ಹಾಗೆ ಹಸಿದೆ ತಿನ್ನಬಹುದು. ಸ್ವಲ್ಪ ಜಾಸ್ತಿ ಜಗಿಬೇಕಾಗತ್ತೆ. ಅದನ್ನು ಚೆನ್ನಾಗಿ ಜಗಿದು ತಿನ್ನಿ, ತುಂಬಾನೇ ಒಳ್ಳೆಯದು. ಇದು ದೇಹದಲ್ಲಿ ಉಷ್ಣವನ್ನು ಹೆಚ್ಚಿಸುತ್ತೆ. ಇವತ್ತು ತುಂಬಾ ಬಿಸಿಲಿದ್ದು ನೀವು ಹುರುಳಿ ಸಾರು ಕುಡಿದಿದ್ರೆ ಅಥವಾ ಕಾಳನ್ನ ತಿಂದು ತುಂಬಾ ಉಷ್ಣವಾಗಿದ್ರೆ ಹೆಸರುಕಾಳನ್ನು ತಿಂದು ಅದನ್ನು ಸಮದೂಗಿಸಬೇಕು. ಮೊಳಕೆ ಕಟ್ಟಿದ ಹೆಸರುಕಾಳು ದೇಹನ ತಂಪಾಗಿಸುತ್ತೆ. ಉಷ್ಣ ಹೆಚ್ಚಾಗಿದ್ದು ಹೇಗೆ ಗೊತ್ತಾಗುತ್ತೆ ಅಂದರೆ, ನಿಮ್ಮ ಕಣ್ಣುಗುಡ್ಡೆಗಳು ತುಂಬ ಬಿಸಿಯಾಗಿರುತ್ತೆ, ಅಥವಾ ನಿಮ್ಮ ಮೂತ್ರಕೋಶ ತುಂಬಿದೆ, ಮೂತ್ರ ಮಾಡೋಕೆ ಹೋದರೆ ಬರಲ್ಲ, ನೋವಾಗುತ್ತೆ, ಅಂದರೆ ಉಷ್ಣ ಹೆಚ್ಚಾಗಿದೆ ಅಂತ. ಹಾಗೇನಾದರೂ ಆದರೆ ಬೂದುಗುಂಬಳದ ಜ್ಯೂಸನ್ನ ಕುಡಿರಿ, ಅಥವಾ ಹೆಸರುಕಾಳನ್ನು ತಿನ್ನಿ, ಅಥವಾ ಸ್ವಲ್ಪ ಹರಳೆಣ್ಣೆ ತಗೊಂಡು ನಿಮ್ಮ ಹೊಕ್ಕಳಿಗೆ, ಅನಾಹತಕ್ಕೆ, ವಿಶುದ್ಧಿಗೆ ಅಥವಾ ಇಲ್ಲಿ ಕಿವಿಯ ಹಿಂದೆ ಈ ಜಾಗದಲ್ಲಿ ಹಚ್ಚಿದರೆ ತಕ್ಷಣನೇ ಕೇವಲ 5 ನಿಮಿಷದೊಳಗೆ ದೇಹ ತಂಪಾಗುತ್ತೆ. ನಂತರ ಬಾತ್ರೂಮ್ಗೆ ಹೋಗಿ ಯಾವುದೇ ಸಮಸ್ಯೆ ಇಲ್ಲದೆ ಸರಿಯಾಗಿ ಆಗುತ್ತೆ. ಯಾವುದು ಎಷ್ಟಿರಬೇಕು, ದೇಹಕ್ಕೆ ಏನು ಬೇಕು ಅಂತ ಪ್ರಜ್ಞಾಪೂರ್ವಕವಾಗಿರಬೇಕು. ನಾನು ಇಷ್ಟು ವರ್ಷ USಗೆ ಹೋದಾಗ್ಲೂ ಅಲ್ಲೆಲ್ಲ ವ್ಯಾಪಕವಾಗಿ ಫ್ಲೂ ಇದ್ದಾಗಲೂ ನನಗೆ ಸೋಂಕು ಉಂಟಾಗಲಿಲ್ಲ. ಸರಳ ಪರಿಹಾರ ಅಂದರೆ ಬಿಸಿ ನೀರು, ಸ್ವಲ್ಪ ಜೇನುತುಪ್ಪ, ಅರಿಶಿನ ಮತ್ತು ಸಾಧ್ಯ ಆದರೆ ಸ್ವಲ್ಪ ಪುದೀನ ಅಥವಾ ಕೊತ್ತಂಬರಿ ಹಾಕಿ ಪ್ರತಿ 3 ಗಂಟೆಗೊಮ್ಮೆ ಕುಡಿದ್ರೆ ಶ್ವಾಸಕೋಶದ ಸೋಂಕು ಉಂಟಾಗಲ್ಲ. ಯಾಕೆಂದರೆ ಇವೆಲ್ಲ ಮೊದಲು ಸೇರಿಕೊಳ್ಳೋದು ಗಂಟಲಿನಲ್ಲಿ, ನಂತರ ಶ್ವಾಸನಾಳಕ್ಕೆ ಹೋಗುತ್ತೆ. ಆದರೆ ನೀವಿದನ್ನು ಕುಡಿದ್ರೆ ಜೇನುತುಪ್ಪ, ಅರಿಶಿನ, ಕೊತ್ತಂಬರಿ ಅಥವಾ ಪುದೀನ ಬಿಸಿ ನೀರಿಗೆ ಹಾಕಿ ಕುಡಿದರೆ ಅವೆಲ್ಲ ಹೊಟ್ಟೆಗೆ ಹೋಗುತ್ತೆ ಮತ್ತು ಅವು ಅಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿರಲ್ಲ, ಹೆಚ್ಚು ಹಾನಿಯುಂಟು ಮಾಡಲ್ಲ. ನನಗೆ ಇದು ನೆರವಾಗಿದೆ. ನಾನು ವೈದ್ಯಕೀಯ ವಿಷಯ ಹೇಳ್ತಿಲ್ಲ, ಅಜ್ಜಿಯಂದಿರ ಔಷಧಿ ಹೇಳ್ತಾ ಇದ್ದೀನಿ, ಸರಿನಾ? ಆದರೆ ಕೆಲಸ ಮಾಡುತ್ತೆ. ಅಜ್ಜಿಗೂ ಮಾಡಿತ್ತು, ನನಗೂ ಮಾಡಿದೆ. ನೀವು ಬೆಟ್ಟದ ನಲ್ಲಿಕಾಯಿನ ಜೇನುತುಪ್ಪದಲ್ಲಿ ಹಾಕಿ ರಾತ್ರಿ ಇಡೀ ನೆನೆಸಿಟ್ರೆ ಮತ್ತು ಅದಕ್ಕೆ ಸ್ವಲ್ಪ ಪುಡಿ ಮಾಡಿದ ಕಾಳುಮೆಣಸು ಅಥವಾ ಹಸಿರು ಕಾಳುಮೆಣಸನ್ನ ಹಾಕಿಡಿ. ವಿದೇಶಿಯರು ಕಾಳುಮೆಣಸು ಅಂದರೆ ಮೆಣಸಿನಕಾಯಿ ಅಂದ್ಕೋತಾರೆ, ಅಲ್ಲ, ಹಸಿ ಕಾಳು ಮೆಣಸಿನ ಬಗ್ಗೆ ಹೇಳ್ತಿರೋದು. ಜಗತ್ತಿನ ಬಹುತೇಕ ಕಡೆಗಳಲ್ಲಿ ಅದನ್ನ ಅಷ್ಟೊಂದು ನೋಡಿರಲ್ಲ, ಇಲ್ಲಿ ಅದು ಎಲ್ಲ ಕಡೆ ಸಿಗುತ್ತೆ. ಜೇನುತುಪ್ಪ ಕಾಳುಮೆಣಸಿನ ಜೊತೆ ನೆನೆಸಿಟ್ಟು ದಿನಕ್ಕೆ 3 ಬಾರಿ 3 ಚಮಚಗಳನ್ನು ಸೇವಿಸಿದ್ರೆ, ಇವನ್ನೆಲ್ಲ ನೀವು ಖಾಲಿ ಹೊಟ್ಟೆಯಲ್ಲಿದ್ದಾಗ ಸೇವಿಸಿದ್ರೆ ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ. ನೀವು ಇದನ್ನ ಸೇವಿಸಿದರೆ ನಿಮ್ಮ ರೋಗ ನಿರೋಧಕ ಶಕ್ತಿಯಲ್ಲಿ ಗಣನೀಯ ಏರಿಕೆಯನ್ನ ಕಾಣಬಹುದು. 4ರಿಂದ 8 ವಾರಗಳಲ್ಲಿ ನಿಮ್ಮ ರೋಗ ನಿರೋಧಕ ಶಕ್ತಿ ಗಣನೀಯವಾಗಿ ಹೆಚ್ಚುತ್ತೆ.
ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ನಲ್ಲಿ ಇದರ ಬಗ್ಗೆ ಸಾಕಷ್ಟು ಅಧ್ಯಯನಗಳಾಗಿವೆ. ಸಿಂಹಕ್ರಿಯಾ ಅನ್ನೋ ಈ ಸರಳ ಪ್ರಕ್ರಿಯೆ ಹೇಗೆ ನಿಮ್ಮ ರೋಗ ನಿರೋಧಕ ವ್ಯವಸ್ಥೆನ ವರ್ಧಿಸುತ್ತೆ, ಹೇಗೆ ಶ್ವಾಸಕೋಶದ ಸಾಮರ್ಥ್ಯನ ಹೆಚ್ಚಿಸುತ್ತೆ ಅಂತ. ಖಂಡಿತ ಇದು ದೇಹದಲ್ಲಿ ಆಮ್ಲಜನಕದ ಹಂಚಿಕೆ ಹೇಗೆ ಆಗುತ್ತೋ ಅದನ್ನ ಬದಲಾಯಿಸುತ್ತೆ. ಈ ಪ್ರಕ್ರಿಯೆಯ ಒಂದು ಅಂಶ ಅಂದ್ರೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಇನ್ನೊಂದು, ಇದರಲ್ಲಿ ಉಸಿರಾಟವನ್ನ ನಿರ್ದಿಷ್ಟ ರೀತಿಯಲ್ಲಿ ಮಾಡೋದ್ರಿಂದ ಇವತ್ತು ಇದನ್ನ ಆರಂಭಿಸಿ ಒಂದು ವಾರದ ನಂತರ ನಿಮಗೆ ಅದನ್ನ ಮಾಡೋಕೆ ಕಷ್ಟ ಆದರೆ ಉಸಿರಾಟಕ್ಕೆ ಸಂಬಂಧಿಸಿದ ಸಮಸ್ಯೆ ಇರೋದು ಗೊತ್ತಾಗುತ್ತೆ. ಬೇರೆ ಲಕ್ಷಣಗಳು ಕಾಣಿಸಿಕೊಳ್ಳೋದಕ್ಕೂ ಮೊದಲೇ. ಸಾಮಾನ್ಯವಾಗಿ ಲಕ್ಷಣಗಳು ಕಂಡ ಮೇಲೆ ವೈದ್ಯಕೀಯವಾಗಿ ಕಂಡುಹಿಡಿಯೋ ಮೊದಲೇ ನೀವು ನೋಡಬಹುದು. ಶ್ವಾಸಕೋಶದ ಸಮಸ್ಯೆ ಆಗ್ತಿದ್ದ ಹಾಗೆ ನಿಮಗೆ ಈ ಅಭ್ಯಾಸ ಮಾಡೋಕೆ ಆಗಲ್ಲ. ನೀವು ದಿನಕ್ಕೆ 2 ಬಾರಿ ಅಭ್ಯಾಸ ಮಾಡ್ತಿದ್ರೆ ನಿಮ್ಮ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಹಾಗೇನೆ ಇದು ಒಂದು ರೀತಿಯ ಮಾಪಕ ಕೂಡ ಹೌದು. ದಿಢೀರನೆ ಒಂದಿನ ಅಭ್ಯಾಸ ಮಾಡೋಕೆ ಆಗ್ಲಿಲ್ಲ ಅಂದ್ರೆ ನಿಮ್ಮ ಉಸಿರಾಟದ ವ್ಯವಸ್ಥೆಯಲ್ಲಿ ಏನೋ ಸಮಸ್ಯೆಯಾಗಿದೆ ಅಂತ ಅರ್ಥ.